ಮನೆಗ್ ಬಂದ್ಮೇಲೆ ನಿನ್ನ ನೋಡ್ಕೊಳ್ತೀನಿ ಅಂತ ಹಲ್ಲು ಕಚ್ಚಿ ಬಾ ಅಂತ ಹಣೆ ಗಂಟ್ ಹಾಕೊಂಡು ಹೇಳ್ದ ತಾರಕ್. ನಗ್ತಾ ಅವನ್ ಹಿಂದೆಯೇ ಹೋದ್ಲು ಪರಿ. ಟೌನ್ನಲ್ಲಿರೋ ದುರ್ಗಮ್ಮ ಟೆಂಪಲ್ಲಿಗೆ ಹೋಗಿ ದರ್ಶನ ಪಡೆದು ವಿಶೇಷ ಪೂಜೆಗಳನ್ನ ಮಾಡಿಸಿ ಅನ್ನದಾನಕ್ಕಾಗಿ ಹಣವನ್ನ ಕೂಡ ದಾನ ಮಾಡಿ ಮಧ್ಯಾಹ್ನಕ್ಕೆ ಮನೆಗೆ ಬಂದ್ರು. ಕಾರ್ನಲ್ಲಿರೋವಾಗ್ಲೆ ತಾರಕ್ನ ಪಿ ಎ ಫೋನ್ ಮಾಡಿ ಫಾರಿನ್ ಕ್ಲೈಂಟ್ಸ್ ಬಂದಿದ್ದಾರೆ ಅಂತ ಹೇಳ್ದ. ಪರಿಯನ್ನ ಮನೆಯಲ್ಲಿ ಡ್ರಾಪ್ ಮಾಡಿ ಊಟ ಮಾಡಿ ರೆಸ್ಟ್ ತಗೋ ಅಂತ ಹೇಳಿ ಕಾರನ್ನ ಹಿಂದಕ್ಕೆ ತಿರುಗಿಸಿ ಆಫೀಸಿಗೆ ಹೋದ ತಾರಕ್. ಊಟ ಮಾಡಿ ರಾತ್ರಿ ಇಲ್ಲದ ನಿದ್ದೆಗೆ ಕಣ್ಣು ಭಾರವಾಗಿ ನಿದ್ದೆ ಆವರಿಸ್ತಾ ಇದ್ದಾಗ ಮಕ್ಕಳಿಗೆ ಫೋನ್ ಮಾಡಬೇಕು ಅಂತ ಫೋನ್ ತೆಗೆದು ಫೋನ್ ಮಾಡಿ ಅವರು ಕೂಡ ರೆಸ್ಟ್ ಮಾಡ್ತಿದ್ದಾರೆ ಅಂತ ತಿಳಿದು ಪರಿ ಪೂರ್ತಿಯಾಗಿ ನಿದ್ರೆಗೆ ಜಾರಿದ್ಲು. ಸ್ವಲ್ಪ ಸಮಯದ ನಂತರ ಬೆನ್ನನ್ನ ಸ್ಪರ್ಶಿಸ್ತಾ ಇದ್ದ ಮೃದುವಾದ ಸ್ಪರ್ಶಕ್ಕೆ ಎಚ್ಚರ ಆಯಿತು ಪರಿಗೆ. ತನ್ನ ರೂಮಿಗೆ ಅಷ್ಟು ಧೈರ್ಯವಾಗಿ ಯಾರು ಬರ್ತಾರೆ ಅಂತ ತಿಳಿದು ಮಂಪರಿನಲ್ಲೇ ತಾರಕ್ ಅಂದ್ಲು ನಿದ್ರೆಯ ಧ್ವನಿಯಲ್ಲಿ. ಹಾ, ನಾನೇ ಅಂತ ಬ್ಲೌಸ್ ಹಿಂದಿನ ದಾರಗಳನ್ನ ಬಿಚ್ಚಿ ಮೃದುವಾದ ಬೆನ್ನಿನ ಮೇಲೆ ನಿಧಾನವಾಗಿ ತೀಡ್ತಾ ಸಾಕಾಗ್ಲಿಲ್ವಾ ನಿದ್ರೆ ಅಂತ ಕೇಳ್ದ ತಾರಕ್. ಇನ್ನೂ ನಿದ್ರೆಗಣ್ಣು ಅಂತ ಕೆಲ್ಸ ಮುಗಿತಾ ಯಾವಾಗ ಬಂದ್ರಿ ಅಂತ ಈ ಕಡೆಗೆ ತಿರುಗಿದ್ಲು. ಪಿನ್ನಿಲ್ಲದೆ ಜಾರಿದ ಸೆರಗು ತುಂಬಿದ ಸೌಂದರ್ಯವನ್ನ ಬಹಿರಂಗಪಡಿಸ್ತಾ ಇದ್ರೆ ಈಗಷ್ಟೆ ಅಂತ ಶರ್ಟ್ ಬಟನ್ಗಳನ್ನ ಬಿಚ್ತಾ ಅವಳ ಪಕ್ಕದಲ್ಲಿ ಸೇರ್ಕೊಂಡ ತಾರಕ್. ಊಟ ಮಾಡಿದ್ರ ಕಾಫಿ ತರ್ಲಾ ಅಂತ ಕೇಳ್ತಿದ್ದ ಪರಿಗೆ ಈಗ ಬೇಕಾಗಿರೋದು ಕಾಫಿ ಅಲ್ಲ, ಸಿಹಿಯಾದ ಮುತ್ತು ಅಂತ ಮಿಂಚ್ತಾ ಇದ್ದ ಕ್ರೀಮಿ ಟೆಕ್ಸ್ಚರ್ ತುಟಿಗಳನ್ನ ನಾಲ್ಗೆಯಿಂದ ರಬ್ ಮಾಡಿ ಸ್ಮೂತ್ ಆಗಿ ಕಿಸ್ ಸ್ಟಾರ್ಟ್ ಮಾಡ್ದ ತಾರಕ್. ಅವನ ಕುತ್ತಿಗೆಯನ್ನ ಸುತ್ತುವರೆದು ಶರ್ಟ್ ಒಳಗಡೆಯಿಂದ ಕಾಣ್ತಾ ಇದ್ದ ತಾರಕ್ನ ಎದೆಯನ್ನ ಇಷ್ಟಪಟ್ಟು ತಡವಿದ್ಲು ಪರಿ. ನೀನು ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣ್ತೀಯ, ದೇವತೆ ಅಂತ ಇದೆಯಾ ಗೊತ್ತಾ? ಟೆಂಪಲ್ ಅಂತ ಕಂಟ್ರೋಲ್ನಲ್ಲಿದ್ದೆ, ಮನೆಗೆ ಬರುವಾಗ ಆಫೀಸ್ನಿಂದ ಕಾಲ್. ಹೇಗೆ ನನ್ನನ್ನ ನಿನ್ನ ಮೋಡಿಗೆ ತಳ್ದೆ ಡೆವಿಲ್ ಅಂತ ಪರಿ ಸೆರಗನ್ನ ಪೂರ್ತಿಯಾಗಿ ತೆಗೆದ ತಾರಕ್. ತಾರಕ್ನ ಮೀಸೆಯನ್ನ ಸ್ಪರ್ಶಿಸ್ತಾ ನಿನ್ನ ಮೋಡಿಗೆ ನಾನು ಬಿದ್ದೆ, ನನ್ನ ಮೋಡಿಗೆ ನೀನಲ್ಲ ಅಂದ್ಲು ಪರಿ. ಹೇಗಾದ್ರೂ ಆಗ್ಲಿ, ಹೆಂಗಸರು ಅಂದ್ರೆ ಅಸಹ್ಯ ಪಡ್ತಾ ಇದ್ದ ನನ್ನನ್ನ ನಿನ್ನ ದಾಸನನ್ನಾಗಿ ಮಾಡ್ಕೊಂಡೆ ಅಂದ ತಾರಕ್. ಓಯ್, ನಾನೇನೋ ಬೇಕು ಅಂತಾನೆ ನಿನ್ನನ್ನು ಟ್ರ್ಯಾಪ್ ಮಾಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಿದ್ಯಾ ಅಂದ್ಲು ಪರಿ. ನಿಜ ತಾನೆ, ನನ್ನನ್ನ ಟ್ರ್ಯಾಪ್ ಮಾಡ್ದೆ ನೀನು ನಿನ್ನ ಪ್ರಾಮಾಣಿಕತೆಯಿಂದ. ಪೊಲೀಸರಿಗೆ ಹಿಡ್ಕೊಡೋಕ್ ನೋಡ್ದೆ, ನಿನ್ನ ಫ್ರೆಂಡ್ನ ಹಬಿಗೆ ನನ್ನ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ಸಿಕ್ಕಾಕ್ಸೋಕ್ ಬೇರೆ ನೋಡ್ದೆ.
ಪ್ಲಾನ್ ಫೇಲ್ ಆಯ್ತು. ನನ್ನ ಎಚ್ಚರಿಕೆಗೆ ಸೈಲೆಂಟ್ ಆದ್ಯಾ? ಇಲ್ದಿದ್ರೆ ಈಗ್ಲೂ ನನ್ನನ್ನ ಕಳ್ಸು ಅಂತೀಯ ತಾನೆ ಅಂದ ತಾರಕ್. ತಾರಕ್ ನನ್ನ ತಳ್ಳಿ ಎದ್ದು ಮುನಿಸ್ಕೊಂಡು ಬಾಲ್ಕನಿಗೆ ಹೋದ್ಲು ಪರಿ. ನಿಜ ಹೇಳಿದ್ರೆ ಇಷ್ಟೆ, ಮುನಿಸು ಅಂತ ನಗ್ತಾ ಅವಳ ಹಿಂದೆಯೇ ಹೋಗಿ ಪರಿಯನ್ನ ಹಿಂದಿನಿಂದ ತಪ್ಕೊಂಡು ಅವಳ ಭುಜದ ಮೇಲೆ ಗಲ್ಲವನ್ನ ಇಟ್ಕೊಂಡು, ಕೋಪ ಬಂತ ಬೇಬಿ ಅಂದ ತಾರಕ್. ಏನೂ ಇಲ್ಲ, ದೂರ ಹೋಗು ಎಂದ ಪರಿ ಮಾತಿಗೆ ಅಪ್ಪುಗೆಯನ್ನ ಮತ್ತಷ್ಟು ಬಿಗಿಯಾಗಿಸ್ತಾ ತಾರಕ್. ನಿಜ ಹೇಳು, ನಾನು ಎಚ್ಚರಿಕೆ ಕೊಟ್ಟಿದ್ದಕ್ಕೆ ನೀನು ನಿಲ್ಸಿದ್ದು. ಯಾಕೆಂದ್ರೆ ನಿಮ್ಮ ಕುಟುಂಬಕ್ಕೆ ನನ್ನಿಂದ ಯಾವುದೇ ಅಪಾಯ ಆಗ್ಬಾರ್ದು ಅಂತ ಅಲ್ವಾ ಅಂದ ತಾರಕ್ ನುಣುಪಾದ ಪರಿ ಕೆನ್ನೆಯನ್ನ ಮುದ್ದಾಡ್ತಾ. ಹೆಣ್ಣು ಮಕ್ಕಳಿಗೆ ಅಪಾಯ ತರುವಷ್ಟು ಕೆಟ್ಟವನಲ್ಲ ನೀನು ಡಾನ್. ಆದ್ರೆ ನಿನ್ನ ಮೌನದ ಹಿಂದೆ, ನೀನು ಆರಿಸ್ಕೊಂಡ ಈ ಹಾದಿಯ ಹಿಂದೆ ಅಡಗಿರೋ ನೋವನ್ನ ತಿಳಿದು ನನ್ನ ಮನಸ್ಸು ಏನೋ ಆಗಿದೆ. ಅದಕ್ಕೆ ನಾನು ನಿನ್ನನ್ನ ನೆಗ್ಲೆಕ್ಟ್ ಮಾಡಲಿಲ್ಲ ಅಂದ್ಲು ಪರಿ. ಪರಿಯನ್ನ ತನ್ನ ಮುಂದಿರಿಸ್ಕೊಂಡು, ಬೇಕಿದ್ರೆ ಈಗ ಹೋಗಿ ಯಾರಿಗಾದ್ರೂ ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡು, ನಾನು ಅಡ್ಡ ಬರಲ್ಲ, ಬೆದರಿಸೋದಿಲ್ಲ ಅಂದ ತಾರಕ್. ನನ್ನ ಪ್ರಾಣ ಹೋದ್ರು ಆ ಕೆಲಸ ಮಾಡಲ್ಲ ಅಂತ ತಾರಕ್ ಎದೆಗೆ ತಲೆ ಇರಿಸ್ಕೊಂಡ್ಲು ಪರಿ. ಯಾಕೆ ಮಾಡಲ್ಲ ಅಂತ ಕೇಳ್ದ ತಾರಕ್. ಈಗ ನೀನು ನನ್ನ ಗಂಡ ತಾರಕ್, ನೀನು ಏನೇ ಮಾಡಿದ್ರು ಅದು ನನಗೋಸ್ಕರ, ಮಕ್ಕಳಿಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ ಅನ್ನೋ ಮನಸ್ಥಿತಿಯಲ್ಲಿ ನಾನಿದ್ದೀನಿ. ಒಂದ್ ಹೆಣ್ಮಗ್ಳು ಮದ್ವೆ ಆದ್ಮೇಲೆ ಗಂಡ ಹೇಗೆ ಇದ್ರು ದೇವ್ರಾಗಿಯೇ ಕಾಣ್ತಾನೆ. ಈಗ ನೀನು ನನ್ನ ಪ್ರಾಣ, ನಿನ್ಗೇನಾದ್ರೂ ಆದ್ರೆ ನಾನು ಸಹಿಸ್ಕೊಳ್ಳೋಕಾಗದೇ ಇರೋ ಅಷ್ಟು ಹೇಡಿತನ ಮತ್ತೆ ಸ್ವಾರ್ಥ ನನ್ನಲ್ಲಿ ಬಂದಿದೆ ಅಂತ ಪರಿ ಹೇಳ್ತಾ ಇದ್ದಂತೆ. ಅವಳ ಕೆನ್ನೆಯ ಮೇಲೆ ತನ್ನ ತುಟಿಗಳನ್ನ ಇರಿಸಿ, ನನಗೋಸ್ಕರ ನಿನ್ನ ಸ್ವಾರ್ಥ ನನಗೆ ತುಂಬಾ ಇಷ್ಟ ಆಯ್ತು ಅಂತ ಅವಳನ್ನ ಎತ್ಕೊಂಡು ಒಳಗಡೆ ಹೋಗಿ ಬೆಡ್ ಮೇಲೆ ಇರಿಸಿ ಅವಳನ್ನ ಅಪ್ಪಿಕೊಂಡ ತಾರಕ್. ಇನ್ನು ಇತ್ತ, ಓಯ್ ನೀನ್ ನನ್ನ ಜೊತೆಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ಕೇಳಿದ್ಲು ಖುಷಿ. ನನ್ ಬಗ್ಗೆ ಮಾಮಂಗೆ ಕಂಪ್ಲೇಂಟ್ ಮಾಡಿದ್ಯಾ, ನಾನ್ ಯಾಕೆ ಮಾತಾಡ್ಬೇಕು ಅಂದ ಅಮನ್. ಮತ್ತೆ ನನ್ನನ್ನು ಆಟ ಆಡೋಕ್ ಬಿಡ್ದೆ ತಡೆದ್ರೆ ನನಗೆ ಕೋಪ ಬರಲ್ವಾ ಅಂತ ಚಿಕ್ಕ ಕಣ್ಣುಗಳನ್ನ ಮಿಟ್ಕಿಸ್ತಾ ಕೇಳಿದ್ಲು ಖುಷಿ. ಇಲ್ಲಿಗೆ ಬರೋ ಮೊದ್ಲು ಮಾಮನ ಹೇಳಿದ್ರು ಸೂರ್ಯ ಮತ್ತೆ ಖುಷಿಯನ್ನ ಚೆನ್ನಾಗಿ ನೋಡ್ಕೋ ಅಂತ, ನೀವು ನನ್ನ ಜವಾಬ್ದಾರಿ ಅಂದ ಅವನು. ಆ ವಿಷಯ ನನಗೆ ಹೇಗೆ ಗೊತ್ತಾಗ್ಬೇಕು, ನೀನ್ ಹೇಳ್ಬಹುದಿತ್ತಲ್ವಾ ಅಂದ್ಲು ಖುಷಿ. ಚಿಕ್ಕ ಹುಡುಗಿ ನೀನು, ನಿನಗೆ ಹೇಳಿದ್ರೆ ಏನ್ ಗೊತ್ತಾಗತ್ತೆ ಅಂದ ಅವನು.
ನಾನೇನ್ ಚಿಕ್ಕ ಹುಡುಗಿ ಅಲ್ಲ, ನನಗ್ ನಾಲ್ಕು ವರ್ಷ ಅಂದ್ಲು ಖುಷಿ. ಸೊ what, ನನಗ್ ಹನ್ನೊಂದು ವರ್ಷ, ನಿನ್ಗಿಂತ ನಾನೇ ದೊಡ್ಡವನು, ನಾನು ಹೇಳಿದ ಹಾಗೆ ನೀನ್ ಕೇಳ್ಬೇಕು ಅಂದ ಅಮನ್. ನಾನ್ ಕೇಳಲ್ಲ ಅಂದ್ಲು ಖುಷಿ. ಅದಕ್ಕೆ ನಿನ್ ಮೇಲೆ ನನಗ್ ಕೋಪ. ರಿಯಾ ನನ್ ಮಾತಿಗೆ ಎದುರು ಮಾತಾಡಲ್ಲ, ಆರ್ಯ ಮತ್ತೆ ಸೂರ್ಯ ಕೂಡ ನನ್ನ ಮಾತು ಕೇಳ್ತಾರೆ, ಆದ್ರೆ ನೀನು ಹಠಮಾರಿ ಎದುರು ಮಾತಾಡ್ತೀಯ, ಅದಕ್ಕೆ ನಿನ್ ಮೇಲ್ ನನಗ್ ಕೋಪ. ಆದ್ರೂ ನಿನ್ ಬಗ್ಗೆ ನಾನ್ ಯಾಕೆ ಕೇರ್ ಮಾಡ್ಬೇಕು, ಮಾಮ ಬಂದಾಗ ಹೇಳ್ತೀನಿ ನೀನು ನನ್ ಮಾತ್ ಕೇಳಲ್ಲ ಅಂತ ಅಂತ ಕೋಪದಿಂದ ಹೇಳಿ ಅಮನ್ ಹೊರಟೆ ಹೋದ. ಮೂಗು ಮುಖ ಎಲ್ಲಾನು ಕೆಂಪುಗ್ ಮಾಡ್ಕೊಂಡು ಅಳೋ ಮುಖ ಮಾಡ್ಕೊಂಡ್ಲು ಖುಷಿ. ಅಮನ್, ಖುಷಿ ಎಲ್ಲಿದ್ದಾಳೆ ಅಂತ ಹೇಳು, ಅವಳು ಡಿನ್ನರ್ ಮಾಡಿಲ್ಲ ಅಂತ ಕೇಳಿದ್ಲು ಭಾನು. ಗೊತ್ತಿಲ್ಲ ಮಮ್ಮ, ಅವಳ ಜೊತೆಗ್ ನಾನ್ ಮಾತಾಡಲ್ಲ ಅಂತ ಸೂರ್ಯನ್ ಪಕ್ಕದಲ್ಲಿ ಕೂತು ಅವನ್ ಜೊತೆ ಮಾತುಕತೆಯಲ್ಲಿ ತೊಡಗ್ದ ಅಮನ್. ಮಗ ಸೊಸೆ ಮೇಲೆ ಮುನ್ಸ್ಕೊಂಡಿದ್ದನ್ನ ನೋಡಿ ನಗ್ತಾ ಒಂದ್ ಕಡೆ ಕೂತು ಅಳ್ತಿದ್ದ ಖುಷಿಯನ್ನ ನೋಡಿ ಗಾಬರಿಗೊಂಡು ಓಡೋಡಿ ಹೋದ್ಲು ಭಾನು. ಖುಷಿ, ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಸೆಕ್ಯೂರಿಟಿಯನ್ನ ನೋಡಿ, ಪಾಪು ಅಳ್ತಿದ್ರು ನೀವೇನ್ ಮಾಡ್ತಿದ್ದೀರಾ, ನನಗ್ ಯಾಕೆ ಹೇಳಿಲ್ಲ ಅಂತ ಗಂಭೀರವಾಗಿ ಕೇಳಿದ್ಲು ಭಾನು. ಅಮ್ಮನ್ ಜೊತೆ ಮಾತಾಡಿ ಅಳ್ತಿದ್ದಾಳೆ ಮೇಡಮ್, ನಾವ್ ಹೋಗೋಣ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿದ್ರು ಅಂತ ವಿನಮ್ರವಾಗಿ ಹೇಳಿದ್ರು ಅವರು. ಖುಷಿ, ಅಮ್ಮನ್ ನಿನ್ನನ್ ಬೈದ್ನಾ ಅಂತ ಕೇಳಿದ್ಲು ಭಾನು. ಹ್ಞೂ ಅಂತ ಚಿಕ್ಕ ತುಟಿಗಳನ್ನ ಗುಂಡಾಗಿ ಮಾಡ್ಕೊಂಡು ಹೇಳಿದ್ಲು ಖುಷಿ. ಬಾ, ಅವನಿಗೆ ಸರಿಯಾಗಿ ದಬಾಯಿಸೋಣ ಅಂತ ಖುಷಿಯನ್ನ ಎತ್ಕೊಂಡು ಅಮನ್ ಹತ್ರ ಕರ್ಕೊಂಡು ಹೋಗಿ, ಅಮನ್ ಯಾಕ್ ನನ್ ಸೊಸೆಗ್ ಬೈದೆ ಅಂತ ಕೇಳಿದ್ಲು ಭಾನು. ಅವಳು ನನ್ ಬಗ್ಗೆ ಮಾಮಂಗೆ ಚಾಡಿ ಹೇಳಿದ್ಲು, ಅದಕ್ಕೆ ಬೈದೆ ಅಂದ ಅಮನ್. ಅವಳು ಚಾಡಿ ಹೇಳಿದ್ದಾಳೆ ಅಂತ ಯಾರ್ ಹೇಳಿದ್ರು ನಿನಗೆ? ನೀ ನನ್ನ ಭಾವ ಅಂತ ನಿಮ್ ಮಾಮಂಗ್ ಹೇಳಿದ್ದಾಳೆ ಗೊತ್ತಾ ಅಂದ್ಲು ಭಾನು. ಖುಷಿಯನ್ನ ನೋಡಿ ಹೌದಾ ಅಂದ ಅಮನ್. ಹ್ಞೂ ಅಂತ ತಲೆ ಅಡ್ಡ ಮತ್ತೆ ಉದ್ದುದ ಆಡ್ಸಿದ್ಲು ಖುಷಿ. ಅವಳು ನೋಡಿ ನಕ್ಕ ಅಮನ್. ಹಾಗಾದ್ರೆ ನನ್ನನ್ ಯಾಕೆ ಕರೀಲಿಲ್ಲ ಅಂತ ಕೇಳ್ದ. ಕರಿಯೋಣ ಅಂತ ಬಂದ್ರೆ ನೀನ್ ನನಗ್ ಬೈದೆ, ನಾನ್ ಕರಿಯಲ್ಲ ಹೋಗು ಅಂತ ಭಾನುನ ನೋಡಿ ಡ್ಯಾಡಿಗೆ ಫೋನ್ ಮಾಡಿ ಬರೋಕ್ ಹೇಳು ಅತ್ತೆ, ನಾನ್ ಮನೆಗ್ ಹೋಗ್ಬಿಡ್ತೀನಿ ಅಂದ್ಲು ಖುಷಿ. ಅಷ್ಟ್ರಲ್ಲೇ ತಾರಕ್ನಿಂದ ಫೋನ್ ಬಂದಿದೆ ಅಂತ ಆಂಟೋನಿ ಫೋನ್ ತಂದು ಕೊಟ್ಟ. ಫೋನ್ ಕಿತ್ಕೊಂಡ ಖುಷಿ ಡ್ಯಾಡಿ ಅಂತ ಮತ್ತೆ ಆಳೋದಕ್ಕೆ ಶುರು ಮಾಡಿದ್ಲು. ಮತ್ತೇನಾಯ್ತು ಅಂದ್ಲು ಪರಿ. ಡ್ಯಾಡಿ I miss you ಅಂತ ಖುಷಿ ರಾಗ ಹೇಳಿದ್ಲು. ಪರಿ ಬ್ಯಾಗ್ ಪ್ಯಾಕ್ ಮಾಡು ಅಂತ ತುಂಬಾ ಗಂಭೀರವಾಗಿ ಹೇಳಿ, ಬೆಳಗಿನ ಜಾವದೊಳಗೆ ನೀನ್ ಮುಂದೆ ಇರ್ತೀನಿ ಮಗಳೇ, ಅಳ್ಬೇಡ ಅಂತ ಮಗಳನ್ನ ಸಮಾಧಾನ ಪಡಿಸಿ ಮಾತಾಡ್ದ ತಾರಕ್. ನಿಮ್ಮ ಅಪ್ಪ ಮಗಳ ಜೊತೆಗೆ ನಾನು ಹೆಣ್ಗೋಕಾಗಲ್ಲ ಅಂತ ಸಿಟ್ಟಿನಿಂದ ನೋಡ್ತಾ ರೆಡಿ ಆದ್ಲು ಪರಿ. ಇಬ್ರು ಟ್ರಿಪ್ಗೆ ಹೊರಟ್ರು.
ಖುಷಿಯನ್ನ ಬೇಡ್ಕೊಂಡೆ ಊಟ ಮಾಡಿಸಿದ್ಲು ಭಾನು. ಎಲ್ರೂ ಅವಳನ್ನ ಆಟ ಆಡಿಸ್ತಾ ಇದ್ರು. ಆದ್ರೆ ಅವಳು ಅಮನ್ ಬಂದು ಕ್ಷಮೆ ಕೇಳ್ತಾನೆ ಅಂತ ಕಾಯ್ತಾ ಇದ್ರು. ಅವನಂತೂ ಬರ್ಲೂ ಇಲ್ಲ, ಕ್ಷಮೆ ಕೇಳಲೂ ಇಲ್ಲ. ಅತ್ತೆ, ನಂಗೆ ನಿದ್ರೆ ಬರ್ತಿದೆ ಅಂತ ಭಾನು ತೊಡೆ ಮೇಲೆ ಖುಷಿ ಮಲಗ್ದಾಗ ಅವಳನ್ನ ನಾನೇ ಕರ್ಕೊಂಡು ಹೋಗ್ತೀನಿ ಅಮ್ಮ ಅಂತ ಎತ್ಕೊಂಡು ಹೋಗಿ ಬೆಡ್ ಮೇಲೆ ಸೂರ್ಯನ್ ಪಕ್ಕದಲ್ಲೇ ಮಲಗಿಸ್ತಾ ಅಮನ್. ಅಷ್ಟ್ರಲ್ಲೇ ಭಾವ ಅಂತ ಮುದ್ದಾದ ನಿದ್ರೆಯಲ್ಲಿ ಗೊಣಗ್ತಾ ಇದ್ದ ಖುಷಿಯನ್ನ ನೋಡಿ ನಕ್ಕ ಅಮನ್. ಇತ್ತ ಫ್ಲೈಟ್ನಲ್ಲಿ ಎ ಸಿ ಚಳಿಯಿಂದ ನಡುಗ್ತಾ ಇದ್ದ ಪರಿ ಮತ್ತಷ್ಟು ತಾರಕ್ಗೆ ಹತ್ತಿರವಾಗಿ ಅಂಟ್ಕೊಂಡ್ಲು. ತಾರಕ್ ಅವಳಿಗೆ ಹೊತ್ತಿಗೆ ಹೊತ್ಸಿ ತನ್ನೊಳಗೆ ತಪ್ಕೊಂಡ. ನಿನ್ ಮಗಳು ಅಳ್ತಾಳೆ ಅಂತ ಇಷ್ಟೊಂದು ಅವಸರದಲ್ಲಿ ಅವಳಿಗೋಸ್ಕರ ಹೋಗ್ತಿದ್ಯಾ, ಹಾಗಾದ್ರೆ ನನ್ಗೋಸ್ಕರವೂ ಹೀಗೆ ಬರ್ತೀಯಾ ಅಂತ ಕೇಳಿದ್ಲು ಪರಿ. ನಾಲ್ಕು ವರ್ಷ ಬರ್ಲಿಲ್ಲ ಅಂತ ಎಂದಿಗೂ ಹಾಗೆ ಇರ್ತೀನಿ ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ದ ತಾರಕ್. ನೀನು ಬರ್ದೇ ಇರೋದಕ್ಕೆ ಕಾರಣ ನಾನು ಬೇಡ ಅಂದಿದ್ದೆ ಅಂತ ನನಗೂ ಗೊತ್ತು. ಈಗ ಪಾಸ್ಟ್ ಯಾಕೆ, ಪ್ರೆಸೆಂಟ್ ಅಥವಾ ಫ್ಯೂಚರ್ನಲ್ಲಿ ಯಾವಾಗ್ಲಾದ್ರೂ ನೀನು ನನಗೆ ದೂರ ಆಗಿರೋ ಟೈಮಲ್ಲಿ ನಾನು ಹೇಳ್ದೇನೆ ನೀನು ತಿಳ್ಕೊಂಡು ಬರ್ತೀಯಾ ಅಂತ ಕೇಳಿದ್ಲು ಪರಿ. ಬರ್ಲಿಲ್ಲ ಅಂದಾಗ ಕೇಳು ಅಂದ ತಾರಕ್. ನೋಡೋಣ ಈ ಡಾನ್ ಸಾಹೇಬನಿಗೆ ಅವನ್ ಹೆಂಡತಿ ಅಂದ್ರೆ ಎಷ್ಟ್ ಇಷ್ಟ ಅಂತ ಅಂದ್ಲು ಪರಿ. ಈಗಾಗ್ಲೇ ನನ್ ಪ್ರೀತಿನ ತೋರ್ಸಿದೀನಿ, ಸಾಕಾಗ್ಲಿಲ್ವಾ? ಸಾಕಾಗ್ದೇ ಇದ್ರೆ ಹೇಳು, ಇಲ್ಲೂ ನಾನ್ ರೆಡಿ ಅಂದ ತಾರಕ್. ಛೀ ಹೋಗು, ನಾಚಿಕೆ ಇಲ್ದೆ ಆ ಮಾತ್ಗಳೇನು ಅಂದ್ಲು ಪರಿ. ಅರ್ರೆ, ಇದು ನಮ್ದೇ ಪ್ಲೇನು, ಬೆಡ್ ಫೆಸಿಲಿಟಿ ಕೂಡ ಇದೆ, ನಿನಗ್ ಸ್ವಲ್ಪ ಕೂಡ ಕಷ್ಟ ಆಗಲ್ಲ ಅಂದ Tarak. Tarak please stop it, ನೀನ್ ತುಂಬಾ ಹಾಳಾಗ್ತಿದ್ಯಾ ಅಂದ್ಲು ಪರಿ. ಅದಾಗ್ಲೇ ನೀನ್ ಹಾಳ್ ಮಾಡಿದ್ಯಾ, ಇನ್ನು ಹೊಸ್ದಾಗೇನಿದೆ ಅಂದ ತಾರಕ್. ನನಗೆ ನೀನು ಸೀರಿಯಸ್ ಆಂಗ್ರಿ ಡಾನ್ ಹೌದಾ ಅಂತ ಡೌಟ್ ಬರ್ತಿದೆ ಅಂದ್ಲು ಪರಿ. ಗನ್ಸ್ ಹಿಡಿದ್ರೆ ಹತ್ತು ಗೋಳಾಡ್ತೀಯ, ಸರಿ ನಾನ್ ಪರಿ ಅಂತ ನಿನ್ ಸಂತೋಷಕ್ಕೋಸ್ಕರ ನಾನು ಹಿಂಗ್ ಬದ್ಲಾದ್ರೆ ನನಗೆ ನೀನ್ ಕೊಡ್ತಾ ಇರೋ ಬಿರುದು ಇದೇನಾ ಅಂತ ಬೇಸರದಿಂದ ಮುಖ ಇಟ್ಕೊಂಡು ಕೇಳ್ದ ತಾರಕ್. ಡಾಟರ್ ಡ್ಯಾಡಿಗೆ ಈ ಮುನಿಸು ಯಾಕೆ? ಅಲ್ಲಿ ಅವಳು ಮುನ್ಸ್ಕೊಂಡಿದ್ದಾಳೆ, ಇಲ್ಲಿ ನೀನ್ ಮುನ್ಸ್ಕೊಂಡಿದ್ಯಾ, ಹೊಸ ಶೇಡ್ಗಳನ್ನ ಚೆನ್ನಾಗಿ ತೋರಿಸ್ತಿದಿರಲ್ಲ ಅಂದ್ಲು ಪರಿ. ಎಲ್ಲಾ ಶೇಡ್ಗಳನ್ನು ಎಲ್ರ ಬಳಿಯೂ ತೋರ್ಸೋಕ್ಕಾಗಲ್ಲ, ಕೆಲವ್ರ ಬಳಿ ಮಾತ್ರ ಹೀಗ್ ಬರುತ್ತವೆ. ನನಗ್ ನೆನ್ಪಿರೋ ಹಾಗೆ ಅಮ್ಮನ ಹತ್ರ ಮುನಿಸ್ಕೊಳ್ತಾ ಇದ್ದೆ, ಆಮೇಲೆ ನನ್ನಲ್ಲಿ ಆ ಬಾಲ್ಯವೇ ಹೋಯ್ತು ಅಂದ ತಾರಕ್. ತಾರಕ್ ಹಾಗೆ ಹೇಳಿದ ಕೂಡ್ಲೆ ನೋ ತಾರಕ್, ನೀನ್ ಹೇಗಾದ್ರೂ ಸರಿ ನನ್ ಬಳಿ ಇರಬಹುದು. ನಿನ್ನಲ್ಲಿ ಈ ಚಿಕ್ಕ ಮಗುವಿನ ಮನೋಭಾವ ನನಗಿಷ್ಟ ಆಯ್ತು. ಹೀಗೆ ನಿನ್ನನ್ನ ನೋಡ್ತಾ ಇದ್ರೆ ನೀನು ಡಾನ್ ಅಂತ ಕೂಡ ಅನ್ನಿಸ್ತಿಲ್ಲ ಅಂತ ಅವನ ಎದೆಗೆ ಒರಗಿ ಲವ್ you Don ಅಂತ ಇಷ್ಟದಿಂದ ಹೇಳಿದ್ಲು ಪರಿ. ಅವಳನ್ನ ಮತ್ತಷ್ಟು ಬಿಗಿಯಾಗಿ ತಪ್ಕೊಂಡು ತನ್ನ ಏಂಜಲ್ ಬಳಿ ಹೋಗೋಕೆ ಇನ್ನೂ ಎಷ್ಟು ಟೈಮ್ ಇದೆ ಅಂತ ಟೈಮ್ ನೋಡ್ತಿದ್ದ ತಾರಕ್. ಇತ್ತ ಮೇಡಮ್, ಖುಷಿಗೋಸ್ಕರ ಹಾಲ್ ತಂದಿದ್ದೀನಿ ಅಂದ್ಲು ಅನನ್ಯ. ಅವಳು ಮಲಗಿದಾಳೆ ಅನನ್ಯ, ಅಮನ್ ಮತ್ತೆ ಖುಷಿ ಮುನಿಸ್ಕೊಂಡು ಜಗಳಾಡಿದಾರ್ ಗೊತ್ತಾ ಅಂತ ಭಾನು ನಕ್ಲು. ಹೌದಾ ಸರಿ ಅಂತ ಅನನ್ಯ ಹೋಗ್ತಿರುವಾಗ, ಯಾವಾಗ್ಲೂ ಮಕ್ಳ ಬಗ್ಗೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ನಿನ್ ಬಗ್ಗೆಯೂ ಯೋಚನೆ ಮಾಡು ಅಂತ ಭಾನು ಹೇಳಿದ್ಲು. ಈಗ ನನ್ ಬಗ್ಗೆ ಯೋಚನೆ ಮಾಡೋಕೆ ಏನಾಗಿದೆ ಮೇಡಮ್, ನಾನು ಚೆನ್ನಾಗೇ ಇದ್ದೀನಿ ಅಂದ್ಲು ಅನನ್ಯ. ಕೀರ್ತಿ ನಿನ್ನನ್ನ ಶಾಪಿಂಗ್ಗೆ ಕರೆದಾಗ ನೀನು ಮಕ್ಕಳನ್ನ ಬಿಟ್ಟು ಬರಲ್ಲ ಅಂದ್ಯಂತೆ ಅವಳು ಹೇಳಿದ್ಲು ಅಂದ್ಲು ಭಾನು. ಪರಿ ಅಕ್ಕ ನನ್ನ ನಂಬಿ ಮಕ್ಳು ಜವಾಬ್ದಾರಿ ಕೊಟ್ಟಿದ್ದಾರೆ, ಅವರನ್ ಬಿಟ್ಟು ನಾನು ಎಲ್ಗೂ ಹೋಗೋದಿಲ್ಲ ಅಂದ್ಲು ಅನನ್ಯ. ನೂರಾರು ಜನ ಸೆಕ್ಯೂರಿಟಿ ಇದ್ದಾರೆ, ನೂರು ಜನರಿಗೆ ಸಮಾನವಾದ ಆಂಟೋನಿ ಇದ್ದಾನೆ. ಇವರನ್ನ ದಾಟಿ ಮಕ್ಕಳನ್ನ ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ ಅನನ್ಯ. ನಿನ್ ವಯಸ್ಸೆಷ್ಟು, ಈ ವಯಸ್ಸಲ್ಲಿ ಎಂಜಾಯ್ ಮಾಡು, ಮಕ್ಕಳಿಗಾಗಿ ನಾವೆಲ್ಲ ಇಲ್ವಾ ಅಂದ್ಲು ಭಾನು. ಚಿಕ್ಕಂದಿನಿಂದ ನಾನು ಹೀಗೇ ಇದ್ದೀನಿ ಮೇಡಮ್, ಸಡನ್ನಾಗಿ ಹೊರಗಡೆ ಎಲ್ರ ಮಧ್ಯೆ ಸುತ್ತಾಡೋಕೆ ನನ್ನಿಂದ ಆಗಲ್ಲ. ಮಕ್ಳ ಜೊತೆ ಆಟ ಆಡೋದ್ರಲ್ಲಿ ಇರೋ ಸಂತೋಷ ಹೊರಗಡೆ ತಿಂತ ಹಣ ಖರ್ಚು ಮಾಡೋದ್ರಲ್ಲಿ ಇರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕ್ಷಮಿಸಿ ಮೇಡಮ್, ನಿಮ್ ಜೊತೆಗೆ ಹೀಗೆ ಮಾತಾಡಿದ್ದಕ್ಕೆ. ನನಗೆ ಮಕ್ಳ ಜೊತೆಗಿರೋದೇ ಇಷ್ಟ ಅಂತ ಹಾಲನ್ನ ಭಾನುಗೆ ಕೊಟ್ಟು ಹೋಗ್ತಾ ಇದ್ದ ಅನನ್ಯ ಎದುರಿಗೆ ಬಂದ ಆಂಟೋನಿ. ಮಾರ್ನಿಂಗ್ ಏಳು ಗಂಟೆಗೆ ರೆಡಿಯಾಗಿರು ಅಂದ. ಎಲ್ಲಿಗೆ, ಯಾಕೆ ಅಂತ ಕೇಳಿದ್ಲು ಅನನ್ಯ. ಎಲ್ಲಾನು ನಿನಗೆ ಹೇಳ್ಬೇಕು ಅಂದ್ರೆ ಆಗಲ್ಲ, ಹೇಳಿದಷ್ಟು ಮಾಡ್ಬೇಕು ಅಂದ ಆಂಟೋನಿ. ಕರ್ಕೊಂಡು ಹೋಗ್ತಾ ಇರೋದು ನನ್ನನ್ನೇ ಅಲ್ವಾ? ನನ್ನ ಇಷ್ಟ ಒಪ್ಪಿಗೆ ಬೇಕಲ್ವಾ? ಮಕ್ಕಳನ್ನ ಬಿಟ್ಟು ನಾನು ಎಲ್ಗೂ ಬರಲ್ಲ ಅಂತ ಹೇಳಿ ಹೋಗ್ತಾ ಇದ್ದ ಅನನ್ಯ ನಿಂತು, ಅದೇನು ನನ್ನನ್ ಬರಕ್ ಹೇಳ್ತಿದ್ದೀರಾ ಅಂದ್ರೆ ಆಂಟೋನಿ ಸರ್ ಮಾತ್ರ ಇಲ್ಲಿ ಸೇಫ್ಟಿ ಬಿಟ್ಟು ಬರ್ತಾರಾ ಅಂತ ಅವನ ಕಡೆಗೆ ತಿರುಗಿ ನೋಡಿದ್ಲು. ಆಂಟೋನಿ ಕೂಡ ಅವಳನ್ನೇ ನೋಡ್ತಾ ಇದ್ದ. ಪರಿ ಅಕ್ಕ ತಾರಕ್ ಸರ್ ಕೂಡ ಬರ್ತಿದಾರಾ ಅಂತ ಕೇಳಿದ್ಲು ಅನನ್ಯ. ಹಾ ಅಂದ ಆಂಟೋನಿ. ಆ ಮಾತು ಮೊದ್ಲೇ ಹೇಳ್ಬಹುದಲ್ಲ, ಅಂದ್ಹಾಗೆ ಎಲ್ಲಿಗೆ ಹೋಗ್ತಿದೀವಿ ಅಂತ ಕೇಳಿದ್ಲು ಅನನ್ಯ. ನಾಲ್ಕು ದಿನಗಳಿಗೆ ಸಾಕಾಗುವಷ್ಟು ಬ್ಯಾಗ್ ಪ್ಯಾಕ್ ಮಾಡ್ಕೊ ಅಂದ ಆಂಟೋನಿ. ಯಾಕೆ ಅಂತ ಅನನ್ಯ ಕೇಳಿದಾಗ, ಆಂಟೋನಿ ಸ್ವಲ್ಪ ಸೀರಿಯಸ್ ಆಗಿ ನೋಡಿದ್ದಕ್ಕೆ ಏನೂ ಮಾತಾಡದೆ, ಸರಿ ಪ್ಯಾಕ್ ಮಾಡ್ಕೊಳ್ತೀನಿ, ಅಂದ್ಹಾಗೆ ಯಾರೆಲ್ಲ ಹೋಗ್ತಿದೀವಿ ಅಂತ ಕೇಳಿದ್ಲು ಅನನ್ಯ. ಇಲ್ಲಿಂದ ಬೇರೆ ಎಲ್ಲಾದ್ರೂ ಹೋಗ್ತಿದಾರೇನೋ ಅಂತ. ಉತ್ತರ ಕೊಡ್ದೆ ಪ್ರಶ್ನೆಗಳನ್ನೇ ತಿಂದು ಬೆಳ್ದಿದ್ಯಾ ಅಂತ ಬೇಸರದಿಂದ ಹೇಳ್ದ ಆಂಟೋನಿ. ಅನನ್ಯ ಮುಖ ಕೆಳಗಡೆ ಇಳೀತು. ಅವಳ ಮುಖವನ್ನ ನೋಡಿದ ಆಂಟೋನಿಯ ತುಟಿಗಳ ಮೇಲೆ ನಗು ಮೂಡಿತ್ತು. ಆ ನಗುವನ್ನ ನೋಡಿ ಕೆಂಪಾದ ಕೆನ್ನೆಗಳೊಂದಿಗೆ ಓಡ್ ಹೋದ್ಲು ಅನನ್ಯ. ಇತ್ತ ಖುಷಿ ಬಂಗಾರ ಎಂಬ ಸಿಹಿ ಕರೆಯೊಂದಿಗೆ ತನ್ನ ಪುಟ್ಟ ಕಣ್ಣುಗಳನ್ನ ತೆರೆದ ಖುಷಿ ತನ್ನ ಕಣ್ಣ ಮುಂದೆ ನಗ್ತಾ ತಾರಕ್ ನಿಂತಿರೋದನ್ನ ನೋಡಿದ್ಲು. ಡ್ಯಾಡಿ ಅಂತ ಜಿಗಿದು ಅವನ ಕುತ್ತಿಗೆಯನ್ನ ಸುತ್ತಕೊಂಡು ಅವನ ಕೆನ್ನೆಯ ಮೇಲೆ ಮುತ್ತಿಟ್ಲು ಖುಷಿ. ನನ್ನ ಬಂಗಾರ ಅಂತ ಮಗಳಿಗೆ ಮುತ್ತಿಟ್ಟು ಡ್ಯಾಡಿಯನ್ನ ಮಿಸ್ ಮಾಡ್ಕೊಂಡ್ಯಾ ಅಂತ ಕೇಳ್ದ ತಾರಕ್. ತುಂಬಾ ಅಂತ ತನ್ನ ಪುಟ್ಟ ಕೈಗಳನ್ನ ಚಾಚಿ ತೋರಿಸಿದ್ಲು ಖುಷಿ. ಏನಿದು ಕೇವಲ ಒಂದಿನಕ್ಕೆ ಅಂತ ಹಿಂದಿನಿಂದ ಕೇಳಿಸಿದ ಪರಿಯ ಧ್ವನಿಗೆ ತಾರಕ್ ಮತ್ತೆ ಖುಷಿ ಇಬ್ರು ಗಂಭೀರವಾಗಿ ನೋಡಿದ್ರು. ಇಲ್ಲ ಅಂದ್ರೆ ಏನಂತೀಯ, ಅಳ್ತಾ ಫೋನ್ ಮಾಡಿ ರಾದ್ಧಾಂತ ಮಾಡಿ ನಿನ್ ಡ್ಯಾಡಿನ ಇಲ್ಲಿಗೆ ಬರುವಂತೆ ಮಾಡ್ದೆ. ಸರಿಯಾಗಿ ರೆಸ್ಟ್ ಇಲ್ಲ, ಜರ್ನಿಯಿಂದ ನನ್ ಮೈ ನೋವ್ತಿದೆ ಅಂತ ಗೊಣಗಿದ ಪರಿ ತಾನು ಏನ್ ಮಾತಾಡ್ದೆ ಅಂತ ಅರಿತ್ಕೊಂಡು ನಾಲ್ಗೆ ಕಚ್ಕೊಂಡ್ಲು. ಮಮ್ಮ ಫ್ಲೈಟ್ನಲ್ಲಿ ನಿದ್ದೆ ಮಾಡ್ಲಿಲ್ವಾ ಅಂತ ಕೇಳಿದ್ಲು ಖುಷಿ. ನಿಮ್ ಡ್ಯಾಡಿ ಕಳೆದ ಎರಡು ದಿನಗಳಿಂದ ನಿದ್ದೆ ಮಾಡೋಕೆ ಬಿಡ್ಲಿಲ್ಲ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿದೆ. ಸರಿ ಯಾಕೆ ಅಷ್ಟತ್ತೆ, ನಿನ್ನನ್ನ ಯಾರು ಏನಂದ್ರು ಅಂತ ಪರಿ ಕೇಳ್ತಾ ಇದ್ದಾಗ ಭಾನು ಮತ್ತೆ ಅಮನ್ ಬಂದ್ರು. ಅಮನ್ನನ್ನ ನೋಡಿ ಮುಖ ತಿರ್ಗಿಸ್ಕೊಂಡ್ಲು ಖುಷಿ. ರಾತ್ರಿ ಬೇಡ ಅಂದೆ, ಈಗ್ಯಾಕೆ ನಿನ್ ಮುಖ ಮೂವತ್ತು ವಕ್ರ ಆಗ್ತಿದೆ ಅಂದ್ಲು ಪರಿ. ನನ್ ಮಗುವಿಗೆ ಏನೂ ಅಂದೇ ಇರೋಕೆ ನಿನ್ಗಾಗೋದೇ ಇಲ್ವಾ ಅಂತ ತಾರಕ್ ಪರಿ ಮೇಲೆ ಸಿಡಿಮಿಡಿಗೊಂಡ. ಸೂರ್ಯ ಕೂಡ ಎದ್ದು ನಿಂತಿದ್ರಿಂದ ಅವನನ್ನ ಎತ್ಕೊಂಡು ಮುತ್ತಿಟ್ಟು ಬನ್ನಿ ಸ್ವಲ್ಪ ಹೊತ್ತು ಪೂಲಲ್ಲಿ ಸ್ವಿಮ್ ಮಾಡೋಣ ಅಂತ ಕರ್ಕೊಂಡು ಹೋದ ತಾರಕ್. ಸುಸ್ತಾಗಿ ಕಾಣಿಸ್ತಾ ಇದ್ದ ಪರಿ ಮುಖ ನೋಡಿ, ಪರಿ ನೀನು ರೆಸ್ಟ್ ತಗೋ, ಮಕ್ಕಳನ್ನ ನಾವು ನೋಡ್ಕೊಳ್ತೀವಿ ಅಂತ ಭಾನು ಮತ್ತೆ ಅಮನ್ ಅವಳನ್ನ ಒಬ್ಬಂಟಿಯಾಗಿ ಬಿಟ್ರು. ಮಕ್ಕಳು ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋಕೆ ಶುರು ಮಾಡಿದಾಗ ಇಡೀ ಸ್ಥಳ ಗಲಭೆಯಿಂದ ತುಂಬಿತ್ತು. ಕಟ್ಟೆ ಮೇಲೆ ಕುಳಿತಿದ್ದ ಸುಮತಿ ಮತ್ತೆ ಶ್ಯಾಮಲ ನಗ್ತಾ ಮಕ್ಕಳ ಕೂಗಾಟವನ್ನ ನೋಡ್ತಿದ್ರು. ಆಟ ಆಡಿದ್ರಿಂದ ಮಕ್ಕಳು ದಂಡಿರ್ತಾರೆ ಅಂತ ಅವರಿಗೆ ಸ್ನ್ಯಾಕ್ಸು ಮತ್ತೆ ಜ್ಯೂಸ್ ತರೋಕೆ ಭಾನು ಹೋದ್ಲು. ಭಾನು ಬಂದಾಗ ಸುಮತಿ ಅವರು ಪರಿ ಎಲ್ಲಿದ್ದಾಳೆ ಅಂತ ಕೇಳಿದ್ರು. ಜರ್ನಿಯಿಂದ ಟಯರ್ಡ್ ಆಗಿದ್ದಾಳೆ, ನಾನೇ ಮಲ್ಗೋಕ್ ಹೇಳ್ದೆ, ಮಲ್ಗಿದಾಳೆ, ಎದ್ನಂತ್ರ ಬರ್ತಾಳೆ ಅಂತ ಭಾನು ಹೇಳಿದ್ಲು. ಅದಕ್ಕೆ ಸುಮತಿ ಕೂಡ ಸರಿ ಅಂದ್ರು. ತಾರಕ್ಗೆ ಆಂಟೋನಿ ಫೋನ್ ಮಾಡ್ದ. ಮಕ್ಕಳನ್ನ ಇರ್ಫಾನ್ಗೆ ನೋಡ್ಕೊಳ್ಳೋಕ್ ಹೇಳಿ ಸೈಡಿಗೆ ಬಂದ ತಾರಕ್, ಹೇಳು ಆಂಟೋನಿ, ಅವ್ರು ಹೊರಟ್ರ ಅಂತ ಕೇಳ್ದ.
ಬಾಯ್, ಆ ಹುಡುಗಿ ಬರೋಕ್ ಒಪ್ತಾ ಇಲ್ಲ, ಈಗ ಹೋಗೋದು ಸರಿ ಇಲ್ಲ ಅನ್ನಿಸ್ತಿದೆ ಅಂದ ಆಂಟೋನಿ. ಒಂದೆರಡು ನಿಮಿಷ ಪರಿ ಜೊತೆ ಮಾತಾಡಿಸ್ತೀನಿ ಅಂತ ಕಾಲ್ ಕಟ್ ಮಾಡಿ ಪರಿ ಮಲಗಿದ್ದ ರೂಮಿಗೆ ಬಂದ ತಾರಕ್ ನಿದ್ದೆ ಮಾಡ್ತಾ ಇದ್ದ ಪರಿಯನ್ನ ನಿಧಾನವಾಗಿ ಕರೆದ. ನಿದ್ರೆಗೆ ಜಾರ್ತಾ ಇದ್ದ ಅವಳು, ತಾರಕ್ ಏನಾಯ್ತು ಅಂದ್ಲು. ತಾರಕ್ ಅವಳ ಪಕ್ಕದಲ್ಲಿ ಕೂತು ಅವಳ ತಲೆಯನ್ನ ತೊಡೆ ಮೇಲೆ ಇಟ್ಕೊಂಡ. ಅನನ್ಯ ಆಂಟೋನಿ ಜೊತೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ, ಅವಳಿಗೆ ಸ್ವಲ್ಪ ಅರ್ಥ ಮಾಡಿಸಿ ಹೇಳ್ತೀಯಾ ಅಂದ ತಾರಕ್. ಎಲ್ಲಿಗೆ ಹೋಗ್ತಿದಾರೆ ಅಂತ ಕೇಳಿದ್ಲು ಪರಿ. ಅವರಿಬ್ರಿಗೆ ಮದ್ವೆ ಮಾಡ್ಬೇಕು ಅನ್ಕೊಂಡಿದೀವಲ್ವಾ, ಒಂದ್ ನಾಲ್ಕು ದಿನ ಇಬ್ರು ಒಟ್ಟಾಗಿ ಇದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ತಾರೆ ಅಂತ ಈ ಟೂರ್ ಪ್ಲಾನ್ ಮಾಡಿದೀನಿ. ಆದ್ರೆ ಆ ಹುಡ್ಗಿ ಹೋಗೋಕೆ ಹೆದರುತ್ತಿದ್ದಾಳೆ ಅಂದ ತಾರಕ್. ನೀವು ಗಂಡಸ್ರಿಗೆ ಸ್ವಲ್ಪನೂ ಸೂಕ್ಷ್ಮತೆ ಅನ್ನೋದೇ ಇಲ್ಲ. ವಿಷಯ ಏನು ಅಂತ ಹೇಳ್ದೆ ಬನ್ನಿ ಅಂದ್ರೆ ಹೇಗ್ ಬರ್ತಾಳೆ? ಆಂಟೋನಿ ಭಾಯ್ಗೇನೋ ವಿಷಯ ಗೊತ್ತಿದೆ, ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಅವರಿಬ್ರು ಮಧ್ಯೆ ಹೆಚ್ಚು ಮಾತುಕತೆಯೇ ಇಲ್ಲ, ನಿಧಾನವಾಗಿ ಹೇಳ್ಬೇಕು. ಆದ್ರೆ ಬೆದರಿಸ್ತಿದ್ದೀರಾ ಅಂತ ಸ್ವಲ್ಪ ಕೋಪದಿಂದ ಫೋನ್ ತೆಗೆದುಕೊಳ್ತಾ ಇದ್ದ ಪರಿಯನ್ನ ಎತ್ಕೊಂಡು ತನ್ನ ತೊಡೆ ಮೇಲೆ ಇಟ್ಕೊಂಡು, ಮೊದ್ಲು ಅವಳಿಗೆ ಹೇಳು, ಅಲ್ಲಿ ನಿಮ್ಮ ಆಂಟೋನಿ ಭಾಯ್ ಟೆನ್ಷನ್ ತಡ್ಕೊಳಕ್ ಆಗ್ತಿಲ್ಲ ಅಂತ ನಕ್ಕ ತಾರಕ್. ಡಾನ್ಗಿರಿ ಮಾಡೋರಿಗೆ ಟೆನ್ಷನ್ ಕೂಡ ಇರುತ್ತಾ? ಅದು ಹುಡುಗಿಯರ ವಿಷಯದಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಿದ್ದ ಪರಿಗೆ ಫೋನ್ ಕೊಟ್ಟ ತಾರಕ್. ಅನನ್ಯಾಗೆ ಫೋನ್ ಕೊಡಿ ಆಂಟೋನಿ ಭಯ್ಯ ಅಂತ ಹೇಳಿದ್ಲು ಪರಿ. ಆಂಟೋನಿ ಅನನ್ಯಾಗೆ ಫೋನ್ ಕೊಟ್ಟು, ಪರಿ ಲೈನಲ್ಲಿದ್ದಾಳೆ, ಮಾತಾಡ್ತಾಳೆ ತಗೋ ಅಂತ ಕೊಟ್ಟ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.